ನಮಸ್ಕಾರ. ಇಂದು ನಾವು ಭಾರತದಲ್ಲಿ AI, ಕೃತಕ ಬುದ್ಧಿಮತ್ತೆ, ಈ ಕ್ಷೇತ್ರದ ಪ್ರಗತಿ, ಇತರ ರಾಷ್ಟ್ರಗಳಿಗಿಂತ ನಮ್ಮ ದೇಶದ ಸ್ಥಿತಿ ಹಾಗೂ ಎಐಯ ಭವಿಷ್ಯವನ್ನು ವಿವರವಾಗಿ ಚರ್ಚಿಸೋಣ. ಭಾರತದಲ್ಲಿ AI ಅಭಿವೃದ್ಧಿ ಒಂದು ದೃಷ್ಟಿ. ಕೊನೆಯ ಕೆಲವು ವರ್ಷಗಳಲ್ಲಿ ಭಾರತ AI ಕ್ಷೇತ್ರದಲ್ಲಿ ತೀವ್ರ ಬೆಳವಣಿಗೆಯನ್ನು ಕಂಡಿದೆ. ಸರ್ಕಾರದ ಬೆಂಬಲ, ಸ್ಟಾರ್ಟ್ಅಪ್ ಕಂಪನಿಗಳ ಉತ್ಥಾನ ಮತ್ತು IT ಕ್ಷೇತ್ರದ ಪ್ರಗತಿ ಇವೆಲ್ಲವೂ ಈ ಬೆಳವಣಿಗೆಗೆ ಪ್ರಮುಖ ಕಾರಣಗಳಾಗಿವೆ. ನೀತಿ ಆಯೋಗ AI ವಿಕಾಸಕ್ಕಾಗಿ ನ್ಯಾಷನಲ್ AI ಸ್ಟ್ರಾಟಜಿ ರೂಪಿಸಿದ್ದು, Digital India, Make in India ಕಾರ್ಯಕ್ರಮಗಳು ಈ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡುತ್ತಿವೆ. ಮುಖ್ಯವಾಗಿ ಐಐಟಿ, ಐಐಐಟಿ, ಐಐಎಸ್ಸಿ ಮುಂತಾದ ಸಂಸ್ಥೆಗಳು ಸಂಶೋಧನೆಗೆ ಸಹಕಾರ ನೀಡುತ್ತಿವೆ. ಟಿಸಿಎಸ್, ಇನ್ಫೋಸಿಸ್, ವಿಪ್ರೋ, ರಿಲಯನ್ಸ್ ಜಿಯೋ ಮುಂತಾದ ಸಂಸ್ಥೆಗಳು AI ಯೋಜನೆಗಳಿಗೆ ಬಂಡವಾಳ ಹೂಡುತ್ತಿವೆ. ಜೊತೆಗೆ ಹೈದರಾಬಾದ್, ಬೆಂಗಳೂರು, ಪುಣೆ ಮುಂತಾದ ನಗರಗಳಲ್ಲಿ AI ಆಧಾರಿತ ಸ್ಟಾರ್ಟ್ಅಪ್ ಕಂಪನಿಗಳು ಬೆಳೆಯುತ್ತಿವೆ. ಭಾರತ ವರ್ಸಸ್ ಇತರ ರಾಷ್ಟ್ರಗಳು. ಇನ್ನು ಭಾರತವನ್ನು ಅಮೆರಿಕ, ಚೀನಾ ಮತ್ತು ಯುರೋಪ್ನೊಂದಿಗೆ ಹೋಲಿಸಿದರೆ, ಅಮೆರಿಕ ಓಪನ್ಎಐ, ಗೂಗಲ್, ಮೈಕ್ರೋಸಾಫ್ಟ್ ಮುಂತಾದ ಪ್ರಮುಖ AI ಸಂಸ್ಥೆಗಳ ಕೇಂದ್ರವಾಗಿದೆ. ಚೀನಾ ತನ್ನ AI 2030 ಮಿಷನ್ ಮೂಲಕ ಬೃಹತ್ ಪ್ರಮಾಣದ ಡೇಟಾ ಸಂಗ್ರಹಿಸಿ, ಬೈಡು, ಅಲಿಬಾಬಾ, ಟೆನ್ಸೆಂಟ್ ಮೂಲಕ AI ವಲಯದಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ಬೆಳೆಯುತ್ತಿದೆ. ಯುರೋಪ್ AI ನೈತಿಕತೆ, ನಿಯಂತ್ರಣ ಮತ್ತು ಸಂಶೋಧನೆಗೆ ಒತ್ತು ನೀಡುತ್ತಿದೆ. ಭಾರತ ತನ್ನದೇ ಆದ ಪ್ರಯತ್ನದಲ್ಲಿ ಬೆಳೆಯುತ್ತಿದೆ ಮತ್ತು ಮುಂದಿನ ದಿನಗಳಲ್ಲಿ AI ತಂತ್ರಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡುವ ನಿರೀಕ್ಷೆಯಿದೆ. ಆದರೆ ಈಗಾಗಲೇ AI ಕೃಷಿ, ಆರೋಗ್ಯ ಮತ್ತು ಸರ್ಕಾರಿ ಸೇವೆಗಳಿಗೆ ಬಳಸಲು ಆರಂಭವಾಗಿದೆ. ಭಾರತದಲ್ಲಿನ ಎಐಯ ಸವಾಲುಗಳು. AI ಬೆಳವಣಿಗೆಗೆ ಕೆಲವು ದೊಡ್ಡ ಸವಾಲುಗಳಿವೆ. 1. ಅಪೂರ್ಣ ಡೇಟಾ ಮೂಲಗಳು. AI ಅನ್ನು ವಿಸ್ತೃತವಾಗಿ ಅಭ್ಯಾಸ ಮಾಡಲು ಗುಣಮಟ್ಟದ ಡೇಟಾ ಅಗತ್ಯ. 2. ತಂತ್ರಜ್ಞಾನ ಮೂಲಸೌಕರ್ಯ, ಕ್ಲೌಡ್ ಕಂಪ್ಯೂಟಿಂಗ್, ಸೂಪರ್ ಕಂಪ್ಯೂಟಿಂಗ್ ಇನ್ನಷ್ಟು ಬೆಳೆಯಬೇಕಾಗಿದೆ. 3. AI ಅರಿವು. ಗ್ರಾಮೀಣ ಪ್ರದೇಶಗಳಲ್ಲಿ AI ಬಗ್ಗೆ ಅರಿವು ಕಡಿಮೆ. 4. ಉದ್ಯೋಗ ಭದ್ರತೆ. AI ಆಟೋಮೇಷನ್ ಬೆಳೆಯುತ್ತಿದ್ದು, ಕೆಲವೊಂದು ಉದ್ಯೋಗಗಳಿಗೆ ಧಕ್ಕೆಯಾಗುವ ಸಾಧ್ಯತೆ ಇದೆ. ಭವಿಷ್ಯದ ಭಾರತ, ಎಐನ ಮುಂದಿನ ಹಂತ. ಭಾರತದಲ್ಲಿ AI ಮುಂದಿನ ಹಂತದಲ್ಲಿ ಪ್ರಮುಖವಾಗಿ ಕೃಷಿ, ಆರೋಗ್ಯ, ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳ ಹಿತಕ್ಕಾಗಿ ಬಳಸಲಾಗುತ್ತದೆ. AI ಇನ್ ಅಗ್ರಿಕಲ್ಚರ್, ಬೆಳೆ ಮಾರ್ಗದರ್ಶನ, ಹವಾಮಾನ ಮುನ್ಸೂಚನೆ, ಸುಧಾರಿತ ಕೃಷಿ ತಂತ್ರಗಳು. AI ಇನ್ ಹೆಲ್ತ್ ಕೇರ್, ತ್ವರಿತ ವೈದ್ಯಕೀಯ ನಿರ್ಧಾರ, ಟೆಲಿಮೆಡಿಸಿನ್, AI ಆಧಾರಿತ ಆರೋಗ್ಯ ಸೇವೆಗಳು. AI ಇನ್ ಎಜುಕೇಷನ್, ಕನ್ನಡ ಮತ್ತು ಇತರ ಭಾರತೀಯ ಭಾಷೆಗಳ ಭಾಷಾಂತರ, ಪ್ರತಿ AI ಉಪಕರಣಗಳು, ಡಿಜಿಟಲ್ ಶಿಕ್ಷಣ. Government AI initiatives, Aadhaar, CoWIN, Digital India ಮುಂತಾದ ಯೋಜನೆಗಳಲ್ಲಿ AI ಬಳಕೆಯಾಗಿದೆ.
ಸಾರಾಂಶ: ಭಾರತದಲ್ಲಿ AI ಬೆಳವಣಿಗೆಯ ವೇಗ ಸಕ್ರಮವಾಗಿದೆ, ಆದರೆ ಇನ್ನೂ ದೊಡ್ಡ ಮಟ್ಟದ ಆಯೋಗ, ಸರ್ಕಾರದ ಬೆಂಬಲ ಮತ್ತು AI ಶಿಕ್ಷಣ ಅಗತ್ಯವಿದೆ. ಮುಂದಿನ ಕೆಲವೇ ವರ್ಷಗಳಲ್ಲಿ ಭಾರತ AI ಕ್ಷೇತ್ರದಲ್ಲಿ ಪ್ರಮುಖ ರಾಷ್ಟ್ರಗಳ ಪೈಕಿ ಒಂದಾಗುವ ಸಾಧ್ಯತೆ ಖಂಡಿತ ಇದೆ. ಇದು ಭಾರತದಲ್ಲಿ AIಯ ಬೆಳವಣಿಗೆಯ ಒಂದು ಸಣ್ಣ ಅವಲೋಕನ. ನಿಮಗೆ ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಕಾಮೆಂಟ್ಗಳ ಮುಖಾಂತರ ತಿಳಿಸಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.